ಲೋಕಸಭಾ ಚುನಾವಣೆಗೆ ಸ್ಪರ್ಧಿಸುವುದು ಖಚಿತ. ಲೋಕ ಚುನಾವಣಾ ರಣಕಣಕ್ಕೆ ಸಡ್ಡು ಹೊಡೆಯಲು ಸಜ್ಜಾದ ಶಂಭು ಕಲ್ಲೋಳಿಕರ್ ಪಡೆ. ಎಸ್ ವೀಕ್ಷಕರೇ, CHIKKODI ಪಟ್ಟಣದ ಹೊರವಲಯದ ತಮ್ಮ ಫಾರ್ಮ್ ಹೌಸ್ ಒಂದರಲ್ಲಿ ಅಭಿಮಾನಿಗಳ ಜೊತೆ ಸಭೆ ನಡೆಸಿದ ಕಲ್ಲೋಳಿಕರ್ ಅವರು ಅನೇಕ ಬೆಂಬಲಿಗರೊಂದಿಗೆ ಇಂದು ಲೋಕಸಭಾ ಚುನಾವಣೆಗೆ ಸ್ಪರ್ಧಿಸುವ ಕುರಿತು ಖಚಿತಪಡಿಸಿದರು. ಕಳೆದ ವಿಧಾನಸಭೆ ಚುನಾವಣೆಯಲ್ಲಿ ಕಾಂಗ್ರೆಸ್ ಹಾಗೂ ಬಿಜೆಪಿ ಭಾರೀ ಹೊಡೆತ ನೀಡಿ ಬಹುಮತ ಪಡೆದಿದ್ದ ಶಂಭು ಕಲ್ಲೋಳಿಕರ್ ಇದೀಗ ಲೋಕಸಭಾ ಚುನಾವಣೆಗೆ ಭಾರೀ ಸಿದ್ಧತೆ ನಡೆಸಿದ್ದಾರೆ. ಇತ್ತ ಕಾಂಗ್ರೆಸ್ನಿಂದ ಪ್ರಿಯಾಂಕಾ ಜಾರಕಿಹೊಳಿ ಕಣದಲ್ಲಿ ಇದ್ದರೆ ಬಿಜೆಪಿಯಿಂದ ಅಣ್ಣಾ ಸಾಹೇಬ್ ಜೊಲ್ಲೆ ಪ್ರತಿಸ್ಪರ್ಧಿಯಾಗಿದ್ದು, ಸ್ವತಂತ್ರ ಪಕ್ಷದಿಂದ ಶಂಭು ಕಲ್ಲೋಳಿಕರ್ ನಾನೇನು ಯಾವ ಪಕ್ಷಕ್ಕೂ ಕಡಿಮೆ ಇಲ್ಲ ಎಂಬಂತೆ ತೊಡೆತಟ್ಟಿರುವುದು ತ್ರಿಕೋನ ಸ್ಪರ್ಧೆ ಕುತೂಹಲಕಾರಿಯಾಗಲಿದೆ. ಇನ್ನು 8 ವಿಧಾನಸಭಾ ಮತಕ್ಷೇತ್ರದ ಶಂಭು ಕಲ್ಲೋಳಿಕರ್ ಅಭಿಮಾನಿಗಳು, ಕಾರ್ಯಕರ್ತರು, ಮತದಾರರ ಒಲವು ನೋಡಿದರೆ ಶಂಭು ಬೆನ್ನಿಗೆ ಆನೆ ಬಲ ಬಂದಂತಾಗಿದೆ. ನಿವೃತ್ತ ಐಎಎಸ್ ಅಧಿಕಾರಿ ಕಲ್ಲೋಳಿಕರ್ ಜಿಲ್ಲೆಯ ಜನತೆ ಜೊತೆ ಕಷ್ಟ ಸುಖ ಹಂಚಿಕೊಳ್ಳಲು ಇದೊಂದು ಗೋಲ್ಡನ್ ಆಪರ್ಚುನಿಟಿ ಆಗಲಿದೆ. ಪ್ರಬಲ ರಾಜಕೀಯ ಪಕ್ಷಗಳ ಅಭ್ಯರ್ಥಿಗಳಿಗೆ ನಡುಕ ಹುಟ್ಟಿಸಲು ದಕ್ಷ ಅಧಿಕಾರಿ ಲೋಕಸಭಾ ಚುನಾವಣೆ ರಣಕಣಕ್ಕೆ ಮುಂದಾಗಿರುವುದು ಕಾರ್ಯಕರ್ತರಲ್ಲಿ ಮತ್ತಷ್ಟು ಹುಮ್ಮಸ್ಸು ತಂದಂತಿದೆ. ವರದಿ ಚಂದ್ರು ತಳವಾರ್, TV3 news Kannada, Chikkodi.
ಅವರು ಈ ಸರ್ಕಾರದ ಏನು ನೀತಿ ನಿಯಮಗಳದಾವಲ್ಲ ಅದನ್ನು ಉಲ್ಲಂಘನೆ ಮಾಡಿ ಅವರು ಇದೊಂದು ಇನ್ವೆಸ್ಟ್ಮೆಂಟ್ ಅಂತ ತಿಳ್ಕೊಂಡು, ಇದೊಂದು ಇಂಡಸ್ಟ್ರಿ ಅಂತ ತಿಳ್ಕೊಂಡು ನಮ್ಮನ್ನು ನಿಮ್ಮನ್ನು ಸುಲಿಗೆ ಮಾಡ್ತಾರೆ. ಮತ್ತು ಅದು ನೀವು ಅವ್ರು ಕೊಟ್ಟಂಥ 200-300 ರೂಪಾಯಿಗೆ ಅವರು ಒಂದು 100,000 ಪಟ್ಟು ನಿಮ್ಮದು ದುಡ್ಡನ್ನು ತೊಗೊಂಡು ಹೋಗ್ತಾರೆ ಅನ್ನೋದನ್ನು ನಾನು ಹೇಳಕ್ಕೆ ಬಯಸ್ತೀನಿ. ಅದು 200-300 ರೂಪಾಯಿ ಬರೀ ಅದು ದುಡ್ಡು ಕೊಟ್ಟು ನಮ್ಮ ಭವಿಷ್ಯವನ್ನು ಹಾಳು ಮಾಡ್ಕೋಬೇಡ್ರಿ ಅನ್ನೋದನ್ನು ನಾನು ಹೇಳ್ತೀನಿ.
ಸರ್, ಎಲ್ಲೋ ಒಂದ್ ಕಡೆ ಕುಟುಂಬ ರಾಜಕಾರಣ ಬೆಳಗಾವಿ ಜಿಲ್ಲಾದಾಗ ಏನ್ ನಡೆಯತೈತಿರಲ್ಲ, ಎಲ್ಲೋ ಒಂದ್ ಕಡೆ ನಿಮ್ಮನ್ನು ಮುಗಿಸ್ಬೇಕಂತ ಪ್ರಯತ್ನ ಏನಾದ್ರು ಷಡ್ಯಂತ್ರಗಳು ಏನಾದ್ರು ನಡೆಯತ್ತವೆ ಅಂತ?
ಅದು ನಿಮ್ಗೆಲ್ಲರಿಗೂ ಗೊತ್ತಿದೆ. ಅದ್ರ ಬಗ್ಗೆ ವಿಸ್ತಾರವಾಗಿ ಹೇಳುವಂತ
ಸತತವಾಗಿ ನೀವು ಬಲಿ ಆಗ್ತಾ ಇದ್ರಿ ಸರ್, ಏನ್ ಕಾರಣ ಅಂತ?
ಇಲ್ಲ, ಇವು ರಾಜಕಾರಣದಾಗ ಇದೆಲ್ಲ ಸಹಜ. ಯಾರಾದರೂ ಒಬ್ಬರು ಪ್ರತಿಸ್ಪರ್ಧಿ ಸ್ಟ್ರಾಂಗ್ ಆಗಿ ಬಂದರೆ ಅವ್ರ ಮೇಲೆ ಬರಬಾರ್ದಂತ ತಂತ್ರ ಕುತಂತ್ರಗಳು ನಡೀತಾವೆ. ಬಟ್ ಅದನ್ನು ಮೀರಿ ಬೆಳೆದವರನ್ನ ಲೀಡರ್ಸು. ಇವೆಲ್ಲ ರಾಜಕೀಯ ಪಕ್ಷದಲ್ಲಿ ಸಹಜ. ಬಟ್ ಅದಕ್ಕೆ ನಾವು ರೆಡಿಯಾಗಿ ನಾವು ಈಗ ರಾಜಕೀಯ ಮಾಡ್ತಾ ಇದೀವಿ ಅನ್ನೋದನ್ನು ನಾನು ಎಲ್ಲ ನನ್ನ ಮತದಾರ ಬಂಧುಗಳಿಗೆ ತಿಳ್ಸಕ್ಕೆ ನಾನು ಆಸೆ ಪಡ್ತೀನಿ.
Thank you sir.
Okay, thank you.
ಅದೇ ಥರ BJPಯು ಚೇಂಜ್ ಹಾಕೋತನ ಬಂದದ. ಮತ್ತು ನಮಗೇನು ಇನ್ನೂ ರಾಷ್ಟ್ರೀಯ ಪಕ್ಷಗಳಿದ್ದು ಅವು ಎಲ್ಲ ಇವಾಗ ಎಲ್ಲಿ ಹೋಗ್ಯಾವ ಗೊತ್ತಿಲ್ಲ. ಇಂಥ ಸಂದರ್ಭದಾಗ ನಾವು ನಮ್ಮ ಈ ಮತದಾರ ಬಾಂಧವರಿಗೆ ಒಂದು ಅಲ್ಟರ್ನೇಟಿವ್ ಕೊಡಬೇಕು. ಅವ್ರಿಗೆ ಎರಡೂ ಪಕ್ಷದ ಮೇಲೆ ಅವರಿಗೆ ಅಷ್ಟು ಇಷ್ಟ ಇಲ್ಲ ಅಂದ್ರೆ ಬೇರೆ ಒಂದು ವ್ಯವಸ್ಥೆ ಏನು ಮಾಡಬೇಕು ಅಂತಂದ್ರೆ ಯಾರಾದರೂ ಮುಂದೆ ಬಂದ ಇಲೆಕ್ಷನ್ಗೆ ನಿಲ್ಲುವಂಥ ಒಂದು ಧೈರ್ಯ ತೋರಿಸ್ಬೇಕು. ನಮಗೆ ಎಲ್ಲ ಧೈರ್ಯ ತೋರಿಸ್ಬೋದು, ಯಾಕಂದ್ರೆ ಯಾವಾಗ ಕಷ್ಟದಾಗಿದ್ದಾಗ ಧೈರ್ಯಂ ಸರ್ವತ್ರ ಸಾಧನಂ ಅಂತಾರೆ. ಬಟ್ ಇಂಥದ್ರಾಗ ಇದೆಲ್ಲ ಈ ಸ್ಲೋಗನ್ಗಳು ನಡೆಯಂಗಿಲ್ಲ. ಈ ಇಲೆಕ್ಷನ್ ಎಂಥದಂದ್ರೆ ಇಲ್ಲಿ ನಮ್ಮ ಒಬ್ಬರು ನಾಯಕರು ಹೇಳ್ಯಾರ, ನಿಮಗೆಲ್ಲ ಇಲೆಕ್ಷನ್ ನಿಲ್ಲಕ್ ಆಗಂಗಿಲ್ಲ ಅಂತ. ಯಾಕೆ ನಿಲ್ಲಕ್ ಆಗಂಗಿಲ್ಲ ಅಂತಂದ್ರೆ ಅದಕ್ಕೆ ದುಡ್ಡು ಬೇಕು ಅನ್ನುವಂಥ ಭಾವದಲ್ಲಿ ಹೇಳ್ಯಾರ ಅವರು. ಮತ್ತು ಅದು ಸತ್ಯನೇ. ಅದು ಈಗ ಒಂದೊಂದು ಇಲೆಕ್ಷನ್ ಮಾಡಕ್ಕೆ ದುಡ್ಡು ಬೇಕು. ಮತ್ತು ಅದು ದುಡ್ಡು ಎಷ್ಟು ಬೇಕು ಅಂತಂದ್ರೆ ನಿಮ್ಗೆ ನಮಗೆ ಊಹಿಸಲಾದಂಥ ಅಂತ ದೊಡ್ಡ ದುಡ್ಡು ಬೇಕು. ಹಂಗಾದ್ರೆ ಇವಾಗ ನಾವು ನಮ್ಮ ಮುಂದಿರುವ ಪ್ರಶ್ನೆ ಏನು? ಇವಾಗ ನೀವು ಕೆಲವೊಬ್ರು ನಾವೆಲ್ಲ ಶಂಭು ಸಾಹೇಬ್ರ ಇಲೆಕ್ಷನ್ಗೆ ನಿಲ್ಲಿ, ಇಲೆಕ್ಷನ್ಗೆ ನಿಲ್ಲಿ, ನಾವು ಹೋಟ್ ಹಾಕಿವಿ ಅಂತೀವಿ. ಬರೀ ಹೋಟ್ ಹಾಕಿದ್ರೆ ಇಲೆಕ್ಷನ್ ಆಗಲ್ಲ. ಬಟ್ ನಾವು ಎಷ್ಟು ಪ್ರಜ್ಞಾವಂತರಾಗಿ ಈ ಇಲೆಕ್ಷನ್ ಮಾಡ್ತೀವಿ ಅನ್ನೋದು ಭಾಳ ಮುಖ್ಯ.